ಸಾರ್ವಜನಿಕರು ಏನ್ ಮಾಡ್ತಾರೆ?
ಒಂದ್ ವಾರಕ್ಕಿಂತ ಜಾಸ್ತಿ ಇಲ್ಲ.
ಯಾರ ಫೈಲ್ ಯಾವ ಒಂದು ವಾರ, ಒಂದು ತಿಂಗಳಲ್ಲಿ ನೀವು ಮಾಡುದಿಲ್ಲ.
ಬೆಂಗಳೂರು ಮೀಟಿಂಗ್ ಎಲ್ಲ ಹೋಗಿದ್ವಿ ನಾವು.
ಅಲ್ಲ, ಬೆಂಗಳೂರು ಮೀಟಿಂಗ್ ಹೋಗಿ, ದುಬೈ ಮೀಟಿಂಗ್ ಹೋಗಿ, ಅದಕ್ಕೆ ಕೆಲಸ ಇಲ್ಲ. ನಿಮ್ಮ ಕೆಲಸ ಇಲ್ಲಿ ಮಾಡಬೇಕು.
NOC ಕೇಳಿದೆ ಇಲ್ಲ.
ಪ್ರತಿ ಒಂದಕ್ಕೂ ಇಲ್ಲಿ ಭ್ರಷ್ಟಾಚಾರದ ಕೂಪಾಗಿದೆ ಇಲ್ಲಿ.
ಯಾವ್ದು ಇಲ್ಲ.
ಭ್ರಷ್ಟಾಚಾರದ ಕೂಪ ನಾನು ಹೇಳ್ತೀನಲ್ಲ, ನನಗೆ ಪಬ್ಲಿಕ್ ಹೇಳ್ತಾರಲ್ಲ.
ಆಯ್ತು, ಕ್ಲಿಯರ್ ಮಾಡಿ ಕಳ್ಸಿ.
ಆದಷ್ಟು ಫೈಲ್ ಅನ್ನು ದಯಮಾಡಿ ಕ್ಲಿಯರ್ ಮಾಡಿ. ಇವತ್ತು ನನ್ನ ಫೈಲ್ ಕ್ಲಿಯರ್ ಆಗಿದೆ.
ಅದು ನಾನು ಈಗ ಆಲ್ರೆಡಿ ಕ್ಲಿಯರ್ ಮಾಡಿ ಮೇಡಮ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಮೇಡಮ್ ಹತ್ರ ಈಗ ಯಾವುದೇನು ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ.
ಇಲ್ಲ, ಪ್ರಾಬ್ಲಮ್
ಪ್ರಾಬ್ಲಮ್ ಇರುವುದು ನಿಮ್ದೇ. ಅಲ್ಲಿ ಕೆಳಗಡೆ ಫೈಲ್ ಒಂದೊಂದು ತಿಂಗಳು ಇಟ್ಕೊಳ್ತೀರಿ.
ಸಬ್ಮಿಷನ್ ಸರ್, ಪ್ರಾಬ್ಲಮ್ ಎಲ್ಲಾ ಫೈಲ್ಗಳು ಆಗಲ್ಲ. ರೈಲ್ವೆಯಿಂದ ನಿಮ್ಮ
ಅಲ್ಲ, ರೈಲ್ವೆ ಬಫರ್ ಝೋನ್ ಬಿಟ್ಟು ಮಾಡ್ರಿ. ನಿಮ್ಮ ಹತ್ರ ಬಫರ್ ಝೋನ್ ಇಟ್ಕೊಂಡು ಮಾಡಿ.
ಅಲ್ಲ,
ಅಲ್ಲಿ ಇನ್ನೊಂದು ಬೇಕು, ಅದೊಂದು ಬೇಕು ಅಂತ ಕೇಳ್ತಾರೆ. ಈಗ ಬಾಕಿಯವರು ಅಲ್ಲಿ ರೆಕಮೆಂಡ್ ಹೇಗೆ ಬಂತು? ಈಗ ನಿಮಗೆ ಮಾತ್ರ ಬಫರ್ ಝೋನ್ ಇರುದಾ? ಕೆಳಗಡೆ ರೆಕಮೆಂಡ್ ಮಾಡಿ ಬಂದಿಲ್ಲ ಫೈಲು? ಕೆಳಗಡೆ ಮೇಲೆ ಬಂದಿಲ್ಲ ಫೈಲು? ನಿಮಗೆ ಬಫರ್ ಝೋನ್ ಅದು ನಿಮ್ದು ಸ್ಪೆಷಲ್ ಕಾನೂನು ಇದೆ ಕರ್ನಾಟಕದಲ್ಲಿ.
ಈಗ ಕಾನೂನು ನಾನ್ ಮಾಡೋದು ಸರ್, ರೈಲ್ವೆ ಇಲಾಖೆ ಮಾಡೋದು.
ಅಲ್ಲ, ರೈಲ್ವೆ ನಾನು ನೋಡಿದ್ದೀನಿ. ನೀವು ನೋಡಿ, ನಾನು ಅದನ್ನು ನೋಡಿದ್ದೀನಿ.
ನೀವು
ನೀವು ಅಧಿಕಾರಿಗಳು ಹೇಗೆ ಬೇಕಾದ್ರೆ ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಯಾವುದು?
ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಬಫರ್ ಬಿಟ್ಟಿವೆ.
ಬಫರ್ ಬಿಟ್ಟಿದ್ದ ನಾವು ಮೊದಲಿಂದ ಕೇಳಿದ್ದು.
ಕಳ್ಸಿದ್ವಿ.
ಬಫರ್ ಝೋನ್ ಮಾರ್ಕ್ ಮಾಡಿ ಕಳ್ಸು. ಅದಕ್ಕೆ 6-3 ತಿಂಗಳು ಬೇಕಾ ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ?
ಸರ್, ನನ್ನ ಹತ್ರ ಒಂದ್ ವಾರ ಅಷ್ಟೇ ಬಂದಿತ್ತು.
ಏನ್ ಒಂದು ವಾರ?
ಮಧ್ಯ.
ಎಲ್ಲ ನೀವು ಮೂರು ಮೂರು, ನೀವು ಕಮಿಷನರ್. ಈ ಕಮಿಷನರ್ ಒಳ್ಳೆಯವರಿದ್ದಾರೆ. ಈ ಕಮಿಷನರ್ ಒಳ್ಳೆಯವರಿದ್ದಾರೆ. ಇಂಥವ್ರ ಅಧಿಕಾರಿಗಳಿಗೆ ಸಹಕಾರ ಮಾಡಿ. ಅದು ಬಿಟ್ಟು ಇಂಥವರನ್ನ ಕೂರಿಸ್ಬಿಟ್ಟು ಅದಕ್ಕೆ ಉಲ್ಟಾ ಮಾಡುದು ಮಾಡಬಾರ್ದು. ಇದು ಲಾಸ್ಟ್ ನಿಮ್ದು.
ಇಲ್ಲ ಸರ್.
ವಾರ್ನಿಂಗ್ ಕೊಡು. ಇದು ಲಾಸ್ಟ್.
ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡೇ ಮಾಡಿದ್ವಿ ಸರ್.
ನೀವು ಮಾಡಿದ್ರೆ correct commissioner, you are doing good job.
Yes, sir.
I do agree. ಇಂಥ ಆಫೀಸರ್ ನಿಮ್ಮನ್ನು ಮಾಡ್ಲಿಕ್ಕೆ ಬರ್ತಾರೆ, ಪಾಪದವರ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ ಇವ್ರು.
ಮಾಡಿ ಕೊಟ್ಟಿದ್ದೀನಿ.
ಒಂದೊಂದು ತಿಂಗಳು, ಆರಾರು ತಿಂಗಳು ಹಿಡ್ಕೊಳ್ತಾರೆ ಇವರು ಫೈಲು. ಯಾರ ಹತ್ರ ಕೇಳಿ, ನಿಮ್ಮನ್ನು ಯಾರು ಕೇಳುವರು? ಇವತ್ತು ಇವಳಲ್ಲ, I am seeing him from last 1.5 years, 2 years. Is harassing the customer, is harassing the people.
ತಮಗೆಲ್ಲ ದಾಖಲೆಗಳು ಕಳ್ಸಿದ್ವಿ ಮೇಡಮ್, ಅದನ್ನ ತಾವು ವಾಟ್ಸ್ಆಪ್ ಅಲ್ಲೆಲ್ಲ ಕಳ್ಸಿದ್ವಿ.
ಇವರು ಬ್ಲಾಕ್
ಆಫೀಸ್ ಎಲ್ಲ ಇಮೇಜ್ ಇದಾಗುತ್ತೆ. ಬನ್ನಿ ಸರ್, ಮಾಡಿ ಕೊಟ್ಟಿದ್ದೀನಿ ಅಲ್ಲ ಸರ್, ಬನ್ನಿ ಸರ್.
ನಿಮ್ಮ ಮಾತಿಗೆ.